Vinayaka Friends Charitable Trust registered Balnadu ಇದರ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಫೆಬ್ರವರಿ ಹನ್ನೊಂದರಂದು ಆದಿತ್ಯವಾರ ಬಲ್ನಾಡು ವಿನಾಯಕ ಕ್ರೀಡಾಂಗಣದಲ್ಲಿ ಪುರುಷರ ಮುಕ್ತ ಹಾಗೂ ಪ್ರೋ ಮಾದರಿಯ ಮ್ಯಾಟ್ ಅಂಕಣದ ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸಲಾಗಿದೆ. ಕಬಡ್ಡಿ ಪಂದ್ಯಾಟದ ಪೂರ್ವಭಾವಿಯಾಗಿ ಇಂದು ವಿನಾಯಕ ಕ್ರೀಡಾಂಗಣದಲ್ಲಿ ಬಲ್ನಾಡು ದಂಡನಾಯಕ ಉಳ್ಳಾಲ್ತಿ ದೈವಸ್ಥಾನದ ಪ್ರಧಾನ ಅರ್ಚಕ ರವಿಚಂದ್ರ ನೆಲ್ಲಿತ್ತಾಯ ಇವರ ನೇತೃತ್ವದಲ್ಲಿ ಚಪ್ಪರ ಮುಹೂರ್ತ ನಡೆದಿದೆ. ಈ ಸಂದರ್ಭದಲ್ಲಿ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಚನಿಲ ತಿಮ್ಮಪ್ಪ ಶೆಟ್ಟಿ, ಪುತ್ತೂರು ಟೌನ್ ಬ್ಯಾಂಕ್ನ ನಿರ್ದೇಶಕ ಕಿರಣ್ ಕುಮಾರ್ ರೈ, ಬಲ್ನಾಡು ಎಸ್ಎನ್ ಈವೆಂಟ್ಸ್ನ ಮಾಲಕ ನಾಗೇಶ್, ಪ್ರಕಾಶ್ ಕೆಲ್ಲಾಡಿ, ವಿನಾಯಕ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ registered ಇದರ ಅಧ್ಯಕ್ಷರಾದ ಗಿರೀಶ್ ಕಂಟ್ರಾನಿಮೂಲೆ, ಕಾರ್ಯದರ್ಶಿ ದೀಪಕ್ ಕೊಪ್ಪಳ ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಇನ್ನು ಈ ಕಬಡ್ಡಿ ಪಂದ್ಯಾಟ ಕಹಳೆ ವಾಹಿನಿಯಲ್ಲಿ ನೇರ ಪ್ರಸಾರಗೊಳ್ಳಲಿದೆ.
ಆಪಣಂಜಿನ ಸಭಾ ಕಾರ್ಯಕ್ರಮ ಇದು ಪೂರ ಪೊರ್ಲುಡ ನಿರ್ವಿಘ್ನವಾದ ನಡತು ಬರ್ತದೆ. ಆ ಒಂಜಿ ನಿಖಿಲ್ನ ಆ ಮಂಡಳಿಗಳ ಸರ್ವತೋಮುಖ ಅಭಿವೃದ್ಧಿ, ಸಮಾಜದ ಸುಕೀರ್ತಿನ ಅನುಗ್ರಹ ಮಾಡ್ತದೆ. ಕ್ರೀಡಾಕೂಟ ಲಾಂಛನೆ ಕ್ರೀಡಾಕೂಟ ಅಂಡ ಬಲ್ನಾಡದ ಕ್ರೀಡಾಕೂಟದ ಲೆಕ್ಕ ನಡಪೋಡು ಪನ್ಪುನಂಚಿನ ಒಂಜಿ ಸುಕೀರ್ತಿನ ಅನುಗ್ರಹ ಮಾಡ್ತು ಕೊಡ್ತು ಸರ್ವ ರೀತಿಯ ಅನುಗ್ರಹ ಮಾಡ್ತು ಪ್ರಾರ್ಥನೆ. ದೇವತಾನುಗ್ರಹ ಪ್ರಾಪ್ತಿರಸ್ತು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.